ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ನಾನಿವತ್ತು ನಿಮಗೆ ಹೇಳ್ಕೊಡೋಕೆ ಬರ್ತಾಯಿದ್ದೀನಿ ಪನ್ನೀರ್ ಮಟರ್ ಮಸಾಲ. ಹೋಟೆಲ್ಗಳಲ್ಲಿ, ರೆಸ್ಟೋರೆಂಟ್ಗಳಲ್ಲಿ ಮಾಡ್ತಾರಲ್ಲ ಆ ಥರ. ತುಂಬ ಸಿಂಪಲ್ಲು, ಯಾವುದೇ ಕೆಮಿಕಲ್ಸ್ ಹಾಕೋದು ಬೇಡ, ಟೇಸ್ಟಿಂಗ್ ಪೌಡರ್ ಹಾಕೋದು ಬೇಡ, ಏನೂ ಹಾಕೋದು ಬೇಡ. ಏನು ಅಂತಂದರೆ ಆ ಥರದ ಕೆಮಿಕಲ್ಸ್ ಏನೂ ಹಾಕೋದೇ ಬೇಡ. ಮನೇಲಿರ್ತಕ್ಕಂಥ ಐಟಮ್ಸ್ಗಳನ್ನೇ ಬಳಸ್ಕೊಂಡು ರುಚಿ ರುಚಿಯಾಗಿ ಮಾಡ್ಬೋದು ಈ ಪನ್ನೀರ್ ಮಟರ್ ಮಸಾಲ. ಅಂದರೆ ಕನ್ನಡದಲ್ಲಿ ಹೇಳಬೇಕು ಅಂತಂದರೆ ಪನ್ನೀರ್ ಬಟಾಣಿ ಮಸಾಲ ಅಂತ ಹೇಳ್ಬೋದು. ಕೆಲವೊಂದು ಹೆಸರುಗಳು ಅದು ಹೇಗಿದೆಯೋ ಹಾಕಿದ್ರೆ ಒಳ್ಳೆಯದು ಅಂತ ಅನಿಸುತ್ತೆ, ಅಂದರೆ ಚೆನ್ನಾಗಿ ಕೇಳಿಸುತ್ತೆ. ಟ್ರಾನ್ಸ್ಲೇಷನ್ ಆಗ್ಬೋದು, ಟ್ರಾನ್ಸ್ಲಿಟ್ರೇಷನ್ ಆಗ್ಬೋದು, ಸ್ವಲ್ಪ ಅಕ್ವರ್ಡ್ ಅಂತ ಅನಿಸುತ್ತೆ. ಹಾಗಾಗಿ ಇದನ್ನು ನಾವು ಪನ್ನೀರ್ ಮಟರ್ ಮಸಾಲ ಅಂತಲೇ ಕರೆಯೋಣ, ಅಥವಾ ಪನ್ನೀರ್ ಬಟಾಣಿ ಮಸಾಲ ಅಂತಾದರೂ ಕರೆಯೋಣ. ಬನ್ನಿ, ಇದು ಹೇಗೆ ಮಾಡೋದು ಅಂತೇಳಿ ತಿಳ್ಕೊಳ್ಳೋಣ. ನಾನಿಲ್ಲಿ ಇವತ್ತು ಮಾರ್ಕೆಟಿಂದ ಸ್ವಲ್ಪ ಇದು ಹಸಿ ಬಟಾಣಿ ತೊಗೊಬಂದಿದ್ದೆ. ಇದಕ್ಕೆ ಹಸಿ ಬಟಾಣಿ ಬೇಕಾಗುತ್ತೆ. ನಿಮ್ಮ ಹತ್ರ ಏನಾದರೂ ಹಸಿ ಬಟಾಣಿ ಇಲ್ಲ ಅಂತಂದರೆ ಮಾಮೂಲು ಬಟಾಣಿ ಇರುತ್ತಲ್ಲ ಒಣಗಿರೋದು, ಅದನ್ನೇ ನೀವು ರಾತ್ರಿ ನೆನೆ ಹಾಕ್ಬಿಟ್ಟು ಕುಕ್ಕರಲ್ಲಿ ಒಂದು ಎರಡು ವಿಸಿಲ್ ಹಾಕಿಸ್ಕೋಬೇಕಾಗುತ್ತೆ. ಯಾಕಂದರೆ ಅದು ಬೇಗ ಬೇಯೋದಿಲ್ಲ. ಹಸಿದಿತ್ತು ಅಂತಂದರೆ ಒಳ್ಳೆಯದು, ಹಸಿದು ಹಾಕಿದ್ರೇ ಚೆಂದ, ಅದಕ್ಕೊಂಥರ ರುಚಿನೂ ಕೂಡ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಏನು ಮಾಡ್ತಾಯಿದ್ದೀನಪ್ಪ, ಸ್ವಲ್ಪ ಬೇಯೋಷ್ಟು ನೀರು ಹಾಕ್ಬಿಟ್ಟು ಅದನ್ನು ಒಂದು ವಿಸಿಲ್ ಹಾಕಿಸ್ಕೊತಾ ಇದ್ದೀನಿ. ಹಸಿ ಇರೋದ್ರಿಂದ ಬೇಗ ಬೇಯುತ್ತೆ. ಒಂದು ವಿಸಿಲ್ ಹಾಕಿಸ್ಕೊತಾ ಇದ್ದೀನಿ. ಅದಕ್ಕೆ ಅಷ್ಟರಲ್ಲಿ ಏನು ಮಾಡ್ತಾಯಿದ್ದೀನಿ, ಇಲ್ಲಿ ಪನ್ನೀರನ್ನು ತೊಗೊಂಡಿದ್ದೀನಿ. ನಾನಿಲ್ಲಿ ನಂದಿನಿ ಬ್ರ್ಯಾಂಡ್ ಪನ್ನೀರ್ ತೊಗೊಂಡಿದ್ದೀನಿ. ಸ್ವಲ್ಪ ಅದು ಹಳದಿ ಕಲರ್ ಬರುತ್ತೆ, ಹಸುವಿನ ಹಾಲಲ್ಲಿ ಮಾಡಿರ್ತಾರಲ್ವ, ಹಾಗಾಗಿ ಸ್ವಲ್ಪ ಹಳದಿ ಬರುತ್ತೆ. ಆಮೇಲೆ ಇದೇನು ಈ ಥರ ಇದೆ ಅಂದ್ಕೋಬೇಡಿ, ಫ್ರೆಶ್ ಆಗಿರೋದೇ ತೊಗೊಬಂದಿರೋದು. ಇಲ್ಲಿ ನಾನು ಪನ್ನೀರನ್ನು ಹೆಚ್ಕೊಂಡ್ಬಿಟ್ಟು ನೀಟಾಗಿ ಒಂದು 2-3 ಸಲ ತೊಳ್ಕೊತಾ ಇದ್ದೀನಿ. ನೀರಲ್ಲಿ ಹಾಕಿ ನೀಟಾಗಿ ತೊಳ್ಕೊಂಬಿಟ್ಟು ಒಂದು ಬಟ್ಲಿಗೆ ಹಾಕೊಂಬಿಟ್ಟು ಅದಕ್ಕೆ ಏನು ಮಾಡ್ತೀನಪ್ಪ ಅಂದರೆ ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿಣ, ಸ್ವಲ್ಪ ಖಾರದ ಪುಡಿ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ ನಾನಿವಾಗ. ಸ್ವಲ್ಪ ಸ್ವಲ್ಪ ಉಪ್ಪು, ಸ್ವಲ್ಪ ಸ್ವಲ್ಪ ಖಾರದ ಪುಡಿ, ಚಿಟಿಕೆಯಷ್ಟು ಅರಿಶಿಣ, ಇಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡ್ಕೊಳ್ಳಿ. ಕೈಯಲ್ಲೇನು ಮುಟ್ಟೋಕೆ ಹೋಗ್ಬೇಡಿ. ಹಿಂಗೆ ನಾನು ಇಲ್ಲೇನು ತೋರಿಸ್ತೀನಿ, ಈ ಥರ ಮೇಲೆ ಕೆಳಗೆ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಇದನ್ನೇನು ಮಾಡಬೇಕಪ್ಪ ಅಂದರೆ ಎಣ್ಣೆ ಸ್ವಲ್ಪ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಂದು 3 ನಿಮಿಷ ಬಿಸಿ ಮಾಡ್ಕೋಬೇಕು. ತುಂಬ ಉರಿಯೋದನ್ನು ಬೇಡ, ಒಂದು 3 ನಿಮಿಷ ಬಿಸಿ ಮಾಡಿಕೊಂಡ್ರೆ ಸಾಕು, ಚೆನ್ನಾಗಿರುತ್ತೆ. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಒಳಗಡೆ ಎಲ್ಲ ಹಿಡ್ಕೊಳ್ಳುತ್ತಲ್ಲ, ಚೆನ್ನಾಗಿರುತ್ತೆ ಅಂತೇಳಿ ಈ ಥರ ಮಾಡ್ಕೋಬೇಕು. ನಿಮಗೆ ಬೇಡ ಅಂತಂದರೆ ಏನು ಹಸಿ ಇದೆ ಪನ್ನೀರನ್ನ ನೀವು ಇದು ಕುದಿಬೇಕು, ಮಸಾಲ ಕುದಿಬೇಕಾದ್ರೆ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಸ್ವಲ್ಪ ಅದನ್ನ ಬಿಸಿ ಮಾಡ್ಕೋತಾ ಇದ್ದೀನಿ, ಚೆನ್ನಾಗಿರುತ್ತೆ ಅಂತೇಳಿ. ನಾನಿಲ್ಲಿ ಕೊಬ್ಬರಿ ಎಣ್ಣೆ ಬಳಸ್ತಾ ಇದ್ದೀನಿ ಅಡುಗೆಗೆ, ಹಾಗಾಗಿ ಸ್ವಲ್ಪ ಶೀತಕ್ಕೆ ಗಟ್ಟಿಯಾಗಿದೆ. ಎಣ್ಣೆ ಬಿಸಿ ಆದಮೇಲೆ ಏನು ಮಾಡ್ತೀನಿ, ನಾನಿಲ್ಲಿ ಹೆಚ್ಚಿಟ್ಕೊಂಡಿರ್ತಕ್ಕಂಥ ಪನ್ನೀರನ್ನು ಹಾಕ್ಬಿಟ್ಟು ಒಂದು 2ರಿಂದ 3 ನಿಮಿಷ ಬಿಸಿ ಮಾಡ್ಕೋತೀನಿ. ಹಾಗೆ ತುಂಬ ಡೀಪ್ ಫ್ರೈ ಏನು ಮಾಡ್ತಾಯಿಲ್ಲ, ಸ್ವಲ್ಪ ಬಿಸಿ ಮಾಡ್ಕೋತಾ ಇದ್ದೀನಿ. ಒಂದು 3 ನಿಮಿಷ ಅಂತ ಇಟ್ಕೊಳ್ಳಿ, ಹೆಚ್ಚು ಕಡಿಮೆ ಅತ್ತ ಇತ್ತ ಆದ್ರೂ ಒಂದು 3 ನಿಮಿಷ ಆಗಿರುತ್ತೆ. ಜಾಸ್ತಿ ಫ್ಲೇಮ್ ಇಟ್ಕೊಬೇಡಿ. ಜಾಸ್ತಿ ಫ್ಲೇಮ್ ಇಟ್ಕೊಂಡ್ರೆ ಏನಾಗುತ್ತಪ್ಪ ಅಂದರೆ ಅದು ಅಂಟ್ಕೊಂಡ್ಬಿಡುತ್ತೆ ತಳಕ್ಕೆ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಅದು ಸಿಮ್ಮಲ್ಲಿ ಇಟ್ಕೊಬಿಟ್ಟು ಒಂದು 3 ನಿಮಿಷ ಇದನ್ನು ಬಿಸಿ ಮಾಡ್ಕೊಳ್ಳಿ. ಬಿಸಿ ಮಾಡ್ಕೊಂಬಿಟ್ಟು ಅದೇ ಬಟ್ಲಿಗೆ ಮತ್ತೆ ಹಾಕಿಟ್ಕೊಳ್ಳಿ. ನಾನು ಇಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ ಇಲ್ಲಿ ನೋಡಿ, ಹುರ್ಕೊಳ್ಲಿಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಒಂದು 4ರಿಂದ 5, ಟೊಮೆಟೊ 2 ಟೊಮೆಟೊ, 2 ಈರುಳ್ಳಿ, ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ. ಇಲ್ಲೇನು ತೋರಿಸಿದ್ದೀನಿ ಇಷ್ಟು ಐಟಮ್ಸ್ಗಳನ್ನು ನೀವು ಒಂದು ಚಮಚ ಎಣ್ಣೆ ಹಾಕ್ಬಿಟ್ಟು, 1 ಅಥವಾ 1.5 ಚಮಚ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೋಬೇಕು. ಅದು ಮಾಗಿಸ್ಬೇಕು. ಅದು ಸಿಮ್ಗಿಂತ ಸ್ವಲ್ಪ ಜಾಸ್ತಿ ಉರಿ ಇಟ್ಬಿಟ್ಟು ಆಗಾಗ ಕೈ ಆಡಿಸ್ಕೊಳ್ತಾ ತಿರುಗ್ಕೊಳ್ತಾ ಚೆನ್ನಾಗಿ ಮಾಗಿಸ್ಕೋಬೇಕು. ಇದನ್ನು ನಾವು ಮಿಕ್ಸಿನಲ್ಲಿ ರುಬ್ಕೋಬೇಕಾಗತ್ತೆ. ಇದಕ್ಕೆ ರುಬ್ಕೊಳ್ತಕ್ಕಂಥ ಮಸಾಲ. ಇದನ್ನು ನಾನು ಇಲ್ಲಿ ಒಂದು 2 ಈರುಳ್ಳಿ ಚಿಕ್ಕದಾಗಿರೋದು, ಮೀಡಿಯಮ್ ಸೈಜ್ದು 2 ಈರುಳ್ಳಿ, 2 ಟೊಮೊಟೊ, ನೀವು ಬೇಕಾದ್ರೆ 3 ಟೊಮೆಟೊ ಕೂಡ ಹಾಕೋಬೋದು. ಆಮೇಲೆ ಒಂದು 4ರಿಂದ 5 ಬ್ಯಾಡಗಿ ಮೆಣಸು, ಬ್ಯಾಡಗಿ ಮೆಣಸಿಂದ ಕಲರ್ ಬರುತ್ತೆ. ಒಂದು 8ರಿಂದ 10 ಎಸಳು ಬೆಳ್ಳುಳ್ಳಿ, 1-2 ಇಂಚಷ್ಟು ಹಸಿ ಶುಂಠಿ. ಇಷ್ಟು ನಾನು ಚೆನ್ನಾಗಿ ಹುರ್ಕೊಂಬಿಟ್ಟು ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ ಅದನ್ನು ಮಿಕ್ಸಿ ಜಾರ್ಗೆ ಹಾಕೊಂಡು ನುಣ್ಣಗೆ ರುಬ್ಕೋತಾ ಇದ್ದೀನಿ. ನುಣ್ಣಗೆ ರುಬ್ಕೋಬೇಕು ಇದನ್ನು. ಇಷ್ಟನ್ನು ಮಿಕ್ಸಿ ಜಾರ್ಗೆ ಹಾಕೊಂಬಿಟ್ಟು ಸ್ವಲ್ಪ ನಿಮಗೆ ರುಬ್ಬಕ್ಕೆ ಎಷ್ಟು ಬೇಕೋ ಅಷ್ಟು ನೀರು, ಜಾಸ್ತಿ ಹಾಕೊಳ್ಳೋಕೆ ಹೋಗ್ಬೇಡಿ, ಒಂದು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೀರು ಹಾಕೊಂಬಿಟ್ಟು ನುಣ್ಣಗೆ ರುಬ್ಕೋಬೇಕು. ಇದು ರುಬ್ಕೊಂಡಿದ್ದಾದಮೇಲೆ ಇದನ್ನು ನಾವು ಮತ್ತೆ ಒಗ್ಗರಣೆ ಹಾಕಿ ನಾನು ಇಲ್ಲಿ ಏನು ತೋರಿಸ್ತೀನಿ ಆ ಥರ ಮಾಡಬೇಕಾಗತ್ತೆ. ಮೊದಲು ಇದನ್ನು ನೀಟಾಗಿ ರುಬ್ಕೊಳ್ಳಿ, ನುಣ್ಣಗೆ ರುಬ್ಕೋಬೇಕು, ತರಿ ತರಿಯಾಗಿ ರುಬ್ಕೋಬಾರ್ದು. ಎಷ್ಟು ಬೇಕೋ ಅಷ್ಟು ನೀರು ಹಾಕೋಬೇಕು, ಜಾಸ್ತಿ ನೀರನ್ನು ಹಾಕೋಬಾರ್ದು. ಜಾಸ್ತಿ ನೀರು ಹಾಕೋಬಿಟ್ರೆ ಒಂಥರ ಅಳುಕಾದಂಗೆ ಆಗಿಬಿಡುತ್ತೆ. ಹಾಗಾಗಿ ಎಷ್ಟು ಬೇಕೋ ಅಷ್ಟು ನೀರು ಹಾಕೊಂಬಿಟ್ಟು ಚೆನ್ನಾಗಿ ಮಿಕ್ಸಿ ಮಾಡ್ಕೊಳ್ಳಿ. ಇವಾಗ ಚೆನ್ನಾಗಿ ಮಿಕ್ಸಿ ಮಾಡ್ಕೊಂಡು ಆದಮೇಲೆ ಏನು ಮಾಡಬೇಕಪ್ಪ ಅಂತಂದರೆ ಒಂದು ಬಾಣಲೆ ಇಟ್ಬಿಟ್ಟು ನಾನಿಲ್ಲಿ ಐಟಮ್ಸ್ಗಳನ್ನ ತೋರಿಸ್ತೀನಿ. ಆ ಐಟಮ್ಸ್ಗಳನ್ನ ಅಷ್ಟು ಹಾಕ್ಬಿಟ್ಟು ಒಂದು 2ರಿಂದ 3 ನಿಮಿಷ ಸ್ವಲ್ಪ ಅದನ್ನ ಬಿಸಿ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ. ರುಬ್ತಾ ಇದೆ, ರುಬ್ತಾ ಇದೆ, ರುಬ್ತಾ ಇದೆ, ರುಬ್ಲಿ ರುಬ್ಲಿ ತಡೀರಿ. ರುಬ್ಬಿದಾದಮೇಲೆ ಆಮೇಲೆ ನಿಮಗೆ ಉಪ್ಪು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೇಕಾಗತ್ತೆ, ಖಾರನೂ ಅಷ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೇಕಾಗತ್ತೆ. ನಿಮ್ಮ ಹತ್ರ ಬ್ಯಾಡಗಿ ಮೆಣಸಿನ್ಕಾಯಿ ಸಿಗಲಿಲ್ಲ ಅಂದರೆ ನೀವು ಖಾರದ ಪುಡಿನೇ, ಅಚ್ಚ ಖಾರದ ಪುಡಿನೇ ನೀವು ಬಳಸ್ಬೋದು, ಏನೂ ತೊಂದರೆ ಇಲ್ಲ. ಮೆಣಸು ಬಟ್ ಬ್ಯಾಡಗಿ ಮೆಣಸು ಹಾಕೋದ್ರಿಂದ ಕಲರ್ ಚೆನ್ನಾಗಿ ಬರುತ್ತೆ ಅಂತೇಳಿ ಬ್ಯಾಡಗಿ ಮೆಣಸು ಬಳಸ್ಕೋಬೇಕು. ಕೆಮಿಕಲ್ಸ್ ಹಾಕೋದಕ್ಕಿಂತ ಇದು ಒಳ್ಳೆಯದು ಅಂತೇಳಿ, ರುಚಿನೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಅದೇ ಬಾಣಲೆಗೆ ಏನು ಹುರ್ಕೊಂಡಿದ್ದೆ ಅದೇ ಬಾಣಲೆಗೆ ಮತ್ತೆ ನೀವು ಕೊಳೆಯಾಗಿದೆ ಅಂದ್ಕೊಬಿಡ್ರಿ ಬಾಣಲೆ, ಆ ಹುರ್ಕೊಂಡಿರೋ ಬಾಣಲೆನ ಅದಕ್ಕೆ ಏನು ಮಾಡ್ತಾಯಿದ್ದೀನಪ್ಪ ಅಂದರೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಇಲ್ಲಿ ಒಂದು ಚಮಚ ಖಾರದ ಪುಡಿ, 1 ಚಮಚ ಧನಿಯಾ ಪುಡಿ, ಸ್ವಲ್ಪ ಅರಿಶಿನ, ಸ್ವಲ್ಪ ಸೋಂಪು, ಸ್ವಲ್ಪ ಕಸೂರಿ ಮೇಥಿ ಇಷ್ಟನ್ನು ಹಾಕೊಂಡ್ಬಿಟ್ಟು ಫ್ರೈ ಮಾಡ್ಕೋತೀನಿ. ಸ್ವಲ್ಪ ಸಿಮ್ಮಲ್ಲಿ, ಜಾಸ್ತಿ ಉರಿ ಇಟ್ಕೊಬಾರ್ದು, ಜಾಸ್ತಿ ಇಟ್ಟರೆ ಸೀದು ಕಪ್ಪಾಗಿಬಿಡುತ್ತೆ. ಎಣ್ಣೆ ಸ್ವಲ್ಪ ಬಿಸಿ ಆದ ತಕ್ಷಣ ಇದನ್ನು ಹಾಕಿ ಒಂದು ನಿಮಿಷ ಅಥವಾ 2 ನಿಮಿಷ ಸ್ವಲ್ಪ ಹಾಗೆ ಇದನ್ನ ತಿರುಗ್ಕೊಳ್ಳಿ ಈ ಥರ. ಮತ್ತು ಎಣ್ಣೆ ಜಾಸ್ತಿ ಬಿಸಿ ಆಗಿರಬಾರ್ದು. ಎಣ್ಣೆ ಜಾಸ್ತಿ ಬಿಸಿ ಆಗಿದ್ದರೆ ಏನಾಗುತ್ತಪ್ಪ ಅಂದರೆ ಅದು ಸೀದ್ಬಿಡುತ್ತೆ, ಸೀದ್ರೆ ಕಪ್ಪಾಗುತ್ತೆ. ಹಾಗಾಗಿ ಇಲ್ಲೇ ಸ್ವಲ್ಪ ನೀವು ಎಚ್ಚರ ವಹಿಸಬೇಕು. ಹೀಗೆ ನೋಡಿ ಈ ಥರ ಸಿಮ್ಮಲ್ಲಿ ಇಟ್ಕೊಂಡ್ಬಿಟ್ಟು ಒಂದು 2-3 ಸಲ ಹಿಂಗೆ ಅಂದು ಒಂದು ನಿಮಿಷ ಸಾಕು, ಜಾಸ್ತಿ ಏನು ಬೇಡ. ಆಮೇಲೆ ರುಬ್ಬಿಟ್ಕೊಂಡಿರ್ತಕ್ಕಂಥ ಖಾರನ ಗಟ್ಟಿದು ಫಸ್ಟ್ ಹಾಕ್ಕೊಳ್ಳಿ. ಇದಿಷ್ಟು ಹಾಕೊಂಬಿಟ್ಟು ಮತ್ತೆ ಒಂದು 3 ನಿಮಿಷ ಇದನ್ನು ಹಂಗೆ ಬಿಸಿ ಮಾಡ್ಕೊಳ್ಳಿ, ಹಂಗೆ ಬೇಯಿಸ್ಕೊಳ್ಳಿ ಈ ಥರ, ಆಯಿತಾ. ಮತ್ತು ನೀರು ಹಾಕೊಳ್ಳೋಕೆ ಹೋಗ್ಬೇಡಿ ಈ ಟೈಮಲ್ಲಿ. ನೀರು ಹಾಕ್ಕೊಂಡ್ರೆ ಏನಾಗುತ್ತಪ್ಪ ಅಂದರೆ ಅದು ಕೊತ್ತ ಕೊತ್ತ ಸಿಡಿಯುತ್ತೆ, ಸ್ಟವ್ ಮೇಲೆಲ್ಲ ಸಿಡಿಯುತ್ತೆ, ಇದಾಗುತ್ತೆ. ನೀರೇನು ಸದ್ಯಕ್ಕೆ ನಾನು 1 ನಿಮಿಷ 2 ನಿಮಿಷ ಆಗಿದೆ. ಆಮೇಲೆ ನಾನು ಜಾರನ್ನ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಅದಾದಮೇಲೆ ಇದನ್ನು ಒಂದು 4ರಿಂದ 5 ನಿಮಿಷ ಹೀಗೆ ಕುದಿಸ್ಕೋಬೇಕು ಇದನ್ನ.
ಅದು ನಿಮಗೆ ಗೊತ್ತಾಗುತ್ತೆ, ತಳ ಬಿಡ್ತಾ ಬರುತ್ತೆ, ಸ್ವಲ್ಪ ಎಣ್ಣೆನೂ ಬಿಡ್ತಾ ಬರುತ್ತೆ. ಅಲ್ಲಿವರೆಗೂ ನೀವು ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕು. 2ಕ್ಕೆ 3ಕ್ಕೆ ಕೈ ಆಡಿಸಿ ಕೈ ಆಡಿಸಿ ಕೈ ಆಡಿಸಿ ಇದನ್ನು ಕುದಿಸ್ಕೋಬೇಕಾಗುತ್ತೆ. ಹುರಿನ ಮೀಡಿಯಮಲ್ಲಿ ಸಿಮ್ಗಿಂತ ಸ್ವಲ್ಪ ಜಾಸ್ತಿ ಇಡಿ ಅಥವಾ ಸಿಮ್ಮಲ್ಲಾದರೂ ಇಟ್ಕೊಳ್ಳಿ. ಒಂದು 3ರಿಂದ 4 ನಿಮಿಷ ಇದು ಕುದ್ದಿದ್ದಾದಮೇಲೆ ನಾವೇನು ಮಾಡಬೇಕಪ್ಪ ಅಂತಂದರೆ, ಈಗ ಆಲ್ರೆಡಿ ನಾವು ಕುಕ್ಕರಲ್ಲಿ ಬಟಾಣಿ ಬೇಯಿಸ್ಕೊಂಡಿದ್ದೀವಲ್ವ, ಆ ಬೇಯಿಸ್ಕೊಂಡಿರೋ ಬಟಾಣಿನ ಇದಕ್ಕೆ ಹಾಕಬೇಕಾಗುತ್ತೆ. ಆ ನೀರಿನ ಸಮೇತನೇ ಹಾಕಬೇಕಾಗತ್ತೆ, ಯಾಕಂದರೆ ಕುದಿಯೋದಕ್ಕೂ ನೀರು ಬೇಕಾಗುತ್ತಲ್ವ. ಹಾಗಾಗಿ ಹಂಗೆ ಸ್ವಲ್ಪ ನಾನು ಕ್ಲೀನ್ ಕೂಡ ಮಾಡ್ಕೊಬಿಡ್ತೀನಿ. ನೋಡಿ, ಇಲ್ಲಿ ಚೆನ್ನಾಗಿ ಬೆಂದಿದೆ ಬಟಾಣಿ ಕೂಡ. ಅದನ್ನೇ ಏನು ಮಾಡ್ತೀನಿ, ಇದಕ್ಕೆ ಹಾಕ್ತಾಯಿದ್ದೀನಿ. ಆ ನೀರಿನ ಸಮೇತನೇ ಹಾಕ್ತೀನಿ, ಯಾಕಂದರೆ ಅದು ಕುದೀಲಿಕ್ಕೂ ನೀರು ಬೇಕು, ಮತ್ತು ಸಪರೇಟ್ ನೀರು ಹಾಕೋದಕ್ಕಿಂತ ಅದರಲ್ಲೇ ನೀರಿರುತ್ತಲ್ವ, ಚೆನ್ನಾಗೂ ಇರುತ್ತೆ ಅಂತೇಳಿ ಅದ್ರ ಸಮೇತ ಹಾಕಿದ್ದೀನಿ. ಹಾಗೆ ಇಲ್ಲಿ ನಾನು ಪನ್ನೀರ್ ಇಟ್ಕೊಂಡಿದ್ದೀನಲ್ಲ, ಪನ್ನೀರ್ ಕೂಡ ಇದಕ್ಕೆ ಸೇರಿಸಿ ಇದನ್ನು ಕನಿಷ್ಠ 6ರಿಂದ 7 ನಿಮಿಷ ನೀವು ಕುದಿಸ್ಬೇಕಾಗತ್ತೆ. ಸಿಮ್ಗಿಂತ ಜಾಸ್ತಿ ಉರಿನಲ್ಲಿ ಪ್ಲೇಟ್ ಮುಚ್ಚಿ ಕುದಿಸ್ಬೇಕಾಗತ್ತೆ. ಅಥವಾ ಪ್ಲೇಟ್ ನಿಮಗೆ ಇಲ್ಲಿ ನೋಡಿ ಒಂದು ವಿಚಾರ, ನಿಮಗೆ ಗ್ರೇವಿ ತಿಕ್ಕಾಗಿ ಬೇಕು ಅಂತಂದರೆ ಇಲ್ಲಿ ಒಂದು ಚಮಚ ಗರಂ ಮಸಾಲೆ ಕೂಡ ಲಾಸ್ಟಿಗೆ ಆ್ಯಡ್ ಮಾಡಬೇಕು. ಇದನ್ನು ಮರಿಬೇಡಿ, ಒಂದು ಚಮಚ. ಅಥವಾ ನಿಮಗೆ ಕಡಿಮೆ ನೀವು ಜಾಸ್ತಿ ಮಸಾಲೆ ತಿನ್ನಲ್ಲ ಅಂತಂದರೆ ಉಪ್ಪು ಎಷ್ಟು ಬೇಕೋ ಅಷ್ಟು. ಜಾಸ್ತಿ ಮಸಾಲೆ ತಿನ್ನಲ್ಲ ಅಂತಂದರೆ ಎಲ್ಲನೂ ಅರ್ಧ ಅರ್ಧ ಚಮಚ ಹಾಕ್ಕೊಳ್ಳಿ. ನಿಮ್ಮ ಮಸಾಲೆ ಗತ್ತಿ ಇಷ್ಟ ಆಗ್ತಿಲ್ಲ ಅಂದರೆ ಕಡಿಮೆ ಹಾಕ್ಕೊಳ್ಳಿ. ಇಲ್ಲ ನಾವು ಸ್ವಲ್ಪ ಸ್ಪೈಸಿ ಇಷ್ಟಪಡ್ತೀವಿ ಅಂತಂದರೆ ನಾನು ಇಲ್ಲೇನು ತೋರಿಸ್ತಿದ್ದೀನಿ ಇಷ್ಟು ಅಳತೆ ತೊಗೊಳ್ಳಿ. ಯಾಕಂದರೆ ಕೆಲವರಿಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇರುತ್ತೆ, ಅವ್ರು ಜಾಸ್ತಿ ಮಸಾಲ ತಿನ್ನಲ್ಲ, ಅವ್ರು ಕಡಿಮೆ ಹಾಕ್ಕೊಳ್ಳಿ. ಧನಿಯಾ ಪುಡಿ ಆಗ್ಬೋದು, ಗರಂ ಮಸಾಲ ಆಗ್ಬೋದು, ಹಸಿ ಶುಂಠಿ ಬೆಳ್ಳುಳ್ಳಿ ಆಗ್ಬೋದು, ಇದನ್ನೆಲ್ಲ ಸ್ವಲ್ಪ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ನಮಗೆ ಮಸಾಲೆ ಗತ್ತಿದ್ರೆ ಇಷ್ಟ ಅಂದರೆ ನೀವು ಸ್ವಲ್ಪ ಇಲ್ಲಿ ಏನು ತೋರಿಸ್ತಿದ್ದೀನಿ ಅಥವಾ ಜಾಸ್ತಿನೇ ಹಾಕ್ಕೊಳ್ಳಿ. ಉಪ್ಪು ನಿಮಗೆ ಎಷ್ಟು ಬೇಕೋ ಅಷ್ಟು. ನೋಡಿ, ಇಷ್ಟೆಲ್ಲ ಹಾಕಿದ್ಮೇಲೆ ಇದನ್ನು ಒಂದು 5ರಿಂದ 8 ನಿಮಿಷ ನೀವು ಚೆನ್ನಾಗಿ ಕುದಿಸ್ಬೇಕು. ನಿಮಗೆ ಪ್ಲೇಟ್ ಮುಚ್ಚಿ ಒಂದು 3 ನಿಮಿಷ ಕುದಿಸಿ, ಆಮೇಲಿಂದ ನಿಮಗೆ ಗಟ್ಟಿ ಬೇಕು ಅಂತಂದರೆ ಪ್ಲೇಟ್ ಓಪನ್ ಮಾಡಿಬಿಟ್ಟು ಸಿಮ್ಗಿನ ಸ್ವಲ್ಪ ಜಾಸ್ತಿ ಉರಿ ಇಟ್ಬಿಟ್ಟು ಚೆನ್ನಾಗಿ ಕುದಿಸಿ ಮಧ್ಯೆ ಮಧ್ಯೆ ಕೈ ಆಡಿಸ್ತಾ ಇರಬೇಕು, ತಳ ಹಿಡಿಯುತ್ತೆ ಇಲ್ಲ ಅಂತಂದರೆ. ಅಡುಗೆ ಮಾಡಲಿಕ್ಕೆ ಮಾತ್ರ ನೀವು ದಪ್ಪ ತಳದ ಪಾತ್ರೆನೇ ತೊಗೊಳ್ಳಿ. ಯಾವುದೇ ಅಡುಗೆ ಮಾಡಿ ಈ ಥರದ್ದು ದಪ್ಪ ತಳದ ಪಾತ್ರೆ ತೊಗೊಳ್ಳಿ. ನಿಮಗೆ ನಮ್ಮ ಚಾನಲಲ್ಲಿ ಬರ್ತಕ್ಕಂಥ ವೀಡಿಯೋಸ್ಗಳು ಇಷ್ಟ ಆಗಿತ್ತು ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನೋಟಿಫಿಕೇಷನ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಗ ನಾವೇನಾದರೂ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದರೆ ಅದು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆಗ ನೀವು ನೋಡಬಹುದು. ನೋಡಿ, ಇಲ್ಲಿ ನಾನು ಚೆನ್ನಾಗಿ ಕುದಿಸ್ತಾ ಇದ್ದೀನಿ ಇದನ್ನು. ಹೀಗೆ ಚೆನ್ನಾಗಿ ಕುದಿಬೇಕು. ಉಪ್ಪನ್ನು ಒಂದು ಸಲ ನೋಡಿ, ಉಪ್ಪೆಲ್ಲ ಕರೆಕ್ಟಾಗಿದೆಯಾ ಅಂತೇಳಿ ನೋಡಿ. ಎಣ್ಣೆ ಇದೆಲ್ಲ ಸಪ್ರೇಟ್ ಆಗ್ತಾಯಿದೆ, ಎಣ್ಣೆ ಬಿಡ್ತಾ ಇದೆ. ಈ ಟೈಮ್ಗೆ ಇದೆಲ್ಲ ಆಗ್ತಾ ಇದೆ ಅಂತ ಅರ್ಥ ಆಯಿತಾ. ಹಿಂಗೆ ಕುದ್ದು ಕುದ್ದು ನೀವೆಷ್ಟು ಗಟ್ಟಿ ಬೇಕಂದರೆ ಜಾಸ್ತಿ ಕುದಿಸ್ಕೊತ ಹೋಗಿ, ಇಲ್ಲ ನಮಗೆ ಇಷ್ಟು ಮೀಡಿಯಮ್ ಥಿಕ್ನೆಸ್ ಇದ್ದರೆ ಸಾಕು ಅಂದರೆ ಅಲ್ಲಿಗೆ ಆಫ್ ಮಾಡ್ಕೋಬೋದು. ಒಟ್ಟು ಬಟಾಣಿ ಕಾಳು ಆಮೇಲಿಂದ ಪನ್ನೀರ್ ಹಾಕಿದ ಮೇಲೆ ನೀವು ಒಂದು 5ರಿಂದ 8 ನಿಮಿಷ ಕುದಿಸ್ಬೇಕಾಗತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಕುದಿಸ್ಬೇಕಾಗತ್ತೆ, ಅದೆಲ್ಲ ಎಣ್ಣೆ ಬಿಟ್ಕೊಳ್ಳೋವರೆಗೂ. ಆಮೇಲಿಂದ ಸ್ವಲ್ಪ ಕೊತ್ತಂಬರಿ ಉದುರಿಸ್ರಿ. ನಿಮಗೆ ಬೇಕು ಅಂದರೆ ಸ್ವಲ್ಪ ಕಸೂರಿ ಮೇಥಿ ಕೂಡ ಹಾಕೋಬೋದು. ಆಮೇಲೆ ಸ್ಟವ್ ಆಫ್ ಮಾಡಿ ಬಿಸಿ ಬಿಸಿ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಊಟ ಮಾಡಿ ಆಯಿತಾ. ವಿಡಿಯೋವನ್ನು ನೋಡಿದ್ದಕ್ಕಾಗಿ ತುಂಬ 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 ಧನ್ಯವಾದಗಳು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಿಮ್ಮೆಲ್ಲರಿಗೂ ಕೂಡ ಶುಭವಾಗಲಿ.